Hi friends, welcome back to RG Tailoring class. ನೋಡಿ, ಇವತ್ತೊಂದು ಸೂಪರ್ ಆಗಿರೋ ಡಿಸೈನ್, ಸಿಂಪಲ್ ಆಗಿ ಡಿಸೈನ್ ಅನ್ಬೋದು. ಅಂದರೆ ಇವರಲ್ಲಿ ಒಂದಾಗಿರೋದೇನೆಂದರೆ ತುಂಬ ತೆಳು ಇದ್ದಾರೆ, ಮತ್ತು ಡೀಪ್ ಬಂದು ಜಾಸ್ತಿ ಬ್ರಾಡ್ ಎಲ್ಲ ಇಡೋಕ್ಕೆ ಹೇಳಿಲ್ಲ, ಆದರೆ ಡಿಸೈನ್ ಮಾಡಿ ಅಂತ ಹೇಳಿದರು. ಸಿಂಪಲಾಗಿ ಯಾರಾದರೂ ಡಿಸೈನ್ ಮಾಡ್ಕೊಬೇಕು ಅಂತ ಇದ್ದರೆ ಈ ಡಿಸೈನನ್ನು ನೀವು ಟ್ರೈ ಮಾಡ್ಬೋದು. ತುಂಬ ಈಸಿ ಮೆಥಡಲ್ಲಿ ಅರ್ಥ ಆಗುವಾಗೆ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀವಿ. ಈ ಬ್ಲೌಸಿಗೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಕ್ಯಾನ್ವಾಸ್ ಹಾಕೋದು ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀವಿ. ನೋಡ್ಕೊಳ್ಳಿ, ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಬೇಕು ಅಂತ ಆಸೆ ಇರುತ್ತೆ, ಯಾವ ರೀತಿ ಸ್ಟಿಚ್ ಮಾಡೋದಪ್ಪ, ನಮಗೆ ಎಷ್ಟು ವಿಡಿಯೋ ನೋಡಿದ್ರು ಅರ್ಥನೇ ಆಗ್ತಾ ಇಲ್ಲ ಅನ್ನೋರು ನೋಡ್ಕೊಬೋದು. ನೋಡಿ, ನಾವು ಫಸ್ಟು ಕುತ್ತಿಗೆ ಅಗ್ಲನ್ ತಗೊಂಡ್ವಿ, ಈಗ ಕುತ್ತಿಗೆ ಉದ್ದ ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಬೇಕು. ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಬೇಕು. ಇದು 1.75 ಕುತ್ತಿಗೆ ಅಗಲ ಇತ್ತು, ಮತ್ತು ನಾವು ಡೀಪ್ ಉದ್ದ ಬಂದುಬಿಟ್ಟು 9.5 ತಗೊಂಡ್ವಿ. ಅಂದರೆ ಅವರ ಡೀಪ್ ಬಂದುಬಿಟ್ಟು 8.5, ನಾವು 9.5 ತಗೊಂಡ್ವಿ. ಅಂದರೆ ಇದು ಡಿಸೈನ್ ಮಾಡಿ ಫಿಲಪ್ ಆಗುತ್ತೆ, ಆದ್ದರಿಂದ 9.5 ತಗೊಂಡ್ವಿ. ಯಾಕಂದರೆ ಅವರು ತುಂಬ ಡೀಪ್ ಹಾಕಲ್ಲ ಮತ್ತು ತುಂಬಾ ವೀಕ್ ಇದ್ದಾರೆ. 8 ಇಂಚ್ ಅನಿಸುತ್ತೆ ಅವರ ಎದೆ ಸುತ್ತಳತೆ, ಅಂದರೆ ಫಿಟ್ಟಿಂಗ್ ಲೈನ್ ಅನ್ಬೋದು. ಆದ್ದರಿಂದ ಅವರಿಗೆ ಡೀಪು ಜಾಸ್ತಿ ಬೇಡ. ಹಾಗಾಗಿ ನೀವೇನಾದರೂ ಸಿಂಪಲಾಗಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದ್ರೆ ಈ ಥರ ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡ್ಬೋದು. ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದನ್ನು ಕಲ್ತ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಈಗ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿಕೊಟ್ರೆ ತುಂಬಾ ಬ್ಲೌಸು ಸ್ಟಿಫಾಗಿ ಕೂರುತ್ತೆ. ಈ ರೀತಿ ನೋಡಿ, 1 ಇಂಚಿಗೆ ಪಕ್ಕಕ್ಕೆ ಈ ರೀತಿ ಶೇಪನ್ನು ಹಾಕ್ಕೊಳ್ಳಿ. ಯಾಕಂದರೆ ಫಸ್ಟು ನಾವು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿಕೊಂಡು ನಂತರ ಡಿಸೈನ್ ಮಾಡ್ತೀವಿ. ನೋಡಿ, ಈ ರೀತಿ ಈಗ ನಾವು ಅವರ ನೆಕ್ ಅಂದರೆ ಬ್ಯಾಕ್ ಪಾರ್ಟಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೇಕು. ಈ ರೀತಿ ನೀವು ಟ್ರೇಸ್ ಮಾಡಿಕೊಂಡು ಒಂದು ಬ್ಲಾಕ್ ವೇಸ್ಟ್ ಬಟ್ಟೆನ ತಗೊಂಡು ನೀವು ಫಸ್ಟು ಈ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಟ್ರೇಸ್ ಮಾಡ್ಕೊಳ್ಳಿ. ಟ್ರೇಸ್ ಮಾಡ್ಕೊಂಡ್ರ ಮೇಲೆ ನಾವು ಒಂದು ವೇಸ್ಟ್ ಬ್ಲಾಕ್ ಪೀಸನ್ನು ಈ ರೀತಿ ಜಾಯಿಂಟ್ ಮಾಡಿ ಹೊಲ್ಕೊಂಡಿದ್ವಿ, ಅದೇ ಸಾಕಾಗತ್ತೆ. ನೋಡಿ, ನೆಕ್ ತುಂಬ ಚೆನ್ನಾಗಿ ಬರ್ತಾಯಿಲ್ಲ, ಫಿನಿಶಿಂಗ್ ಚೆನ್ನಾಗಿ ಬರ್ತಾಯಿಲ್ಲ, ಯಾಕೋ ನಾವು ಬ್ಲೌಸ್ ಹೊಲ್ದಿರೋದು ಫಿನಿಶಿಂಗೇ ನೀಟಾಗಿ ಬರ್ತಿಲ್ಲ ಅನ್ನೋರು ಈ ರೀತಿ ಕ್ಯಾನ್ವಾಸನ್ನು ನೀವು ಹಾಕಿ ಸ್ಟಿಚ್ ಮಾಡ್ಬೋದು. ಈ ರೀತಿ ನೀವು ಹಾಕಿ ಅಂದರೆ ಟ್ರೇಸಾರು ಮಾಡ್ಕೋಬೋದು, ಐರನ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಹೊಲ್ಕೊಬೋದು. ಹೊಲ್ಕೊಳ್ಳೋದು ತುಂಬಾ ಒಂದು ಈಸಿ ಮೆಥಡೇ ಅನ್ಬೋದು. ಯಾಕಂದರೆ ಐರನ್ ಮಾಡಿದ್ದು ಕಾಟನ್ ಬಟ್ಟೆಗೆ ಅಷ್ಟೊಂದು ಐರನ್ ಕೂರದೇ ಇದ್ದರೆ ಕಷ್ಟ. ಈ ರೀತಿ ಸ್ವಲ್ಪ ಬಟ್ಟೆ ಅಂದರೆ ಒಂದು ಇಂಚ್ ಬಟ್ಟೆ ಅಷ್ಟು ಬಿಟ್ಕೊಂಡು ಉಳಿದಿರೋ ಬಟ್ಟೆನೆಲ್ಲ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಹೊಲ್ಕೊಂಡು ಮತ್ತು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ನಂತರ ಈಗ ನಾವು ಮೇಯ್ನ್ ಬಟ್ಟೆ ಮತ್ತು ಲೈನಿಂಗ್ ಬಟ್ಟೆ ಇರುತ್ತಲ್ಲ, ಅದಕ್ಕೆ ನಾವು ಸೇರಿಸ್ಬಿಟ್ಟು ಹೊಲಿಬೇಕು. ಫಸ್ಟು ನಾವು ಬೆನ್ನಲ್ಲಿ ಈಗ ಹೊಲ್ಕೊಳ್ತಾ ಇದ್ದೀವಿ. ಬೆನ್ನು ಹೊಲ್ಕೊಂಡು ರೆಡಿ ಮಾಡಿಕೊಂಡು ಈ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಬೇಕು. ನೀವು ಯಾವ ಶೇಪು, ವಿ ಶೇಪ್ ಆಗಿರ್ಬೋದು, ಸ್ವೀಟ್ ಹಾರ್ಟ್ ಶೇಪ್ ಆಗಿರ್ಬೋದು, ಅಥವಾ ಬೋಟ್ ನೆಕ್ಕಿಗಾಗಿರ್ಬೋದು, ಈ ರೀತಿ ಕ್ಯಾನ್ವಾಸ್ ಕೊಡಿ. ತುಂಬಾ ಈಸಿ ಮೆಥಡ್ ಅನ್ಬೋದು. ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ರತಿಯೊಂದು ವಿಡಿಯೋನು ಫಾಲೋ ಮಾಡಿ. ನನ್ನ ಟೈಲರಿಂಗ್ ಕ್ಲಾಸನ್ನೇ ನೋಡಿ ಕಲಿತಾ ಇರೋರು ಪ್ರತಿಯೊಂದು ವಿಡಿಯೋನು ಮಿಸ್ ಮಾಡದೆ ನೋಡಬೇಕಾಗತ್ತೆ, ಇಲ್ಲಾಂದರೆ ಏನೂ ಅರ್ಥ ಆಗಲ್ಲ. ನೋಡಿ, ಈ ರೀತಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ ಮೇನ್ ಫ್ಯಾಬ್ರಿಕ್ಗೆ. ತುಂಬ ಸೂಪರಾದ ಈಸಿ ಡಿಸೈನು ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ನಾವು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟಿಂಗ್ ಆದಮೇಲೆ ಮಧ್ಯ ಸೆಂಟರಲ್ಲಿ ಮಾರ್ಕ್ ಮಾಡ್ಕೊಬೇಕು. ಕರೆಕ್ಟಾಗಿ ಕ್ಯಾನ್ವಾಸನ್ನು ಮಧ್ಯ ಸೆಂಟರಿಗೆ ಇಟ್ಬಿಟ್ಟು ಹೊಲ್ಕೋಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಈ ರೀತಿ ಕ್ಯಾನ್ವಾಸ್ ಕೊಡ್ತೀರಾ ಅಂದರೆ ಮಧ್ಯ ಸೆಂಟರಲ್ಲಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಇಟ್ಟು ಕೊಡೋದು ಒಳ್ಳೇದು. ಇಲ್ಲ ಅಂತಂದರೆ ಸ್ವಲ್ಪ ಮಿಸ್ಟೇಕ್ ಆದರೂ ಸಹಿತ ಅದು ಶೇಪ್ ಅನ್ನೋದು ಬರಲ್ಲ. ನೀವು ಯಾವುದು ಡಿಸೈನ್ ಶೇಪ್ ಇರುತ್ತೋ ಆ ಶೇಪ್ ಬರೋದಿಲ್ಲ. ನೋಡಿ, ಇಲ್ಲೂ ಸಹಿತ ಕ್ಯಾನ್ವಾಸ್ ಪೇಪರ್ ಮೇಲೂ ಸಹಿತ ಮಧ್ಯಕ್ಕೆ ಸೆಂಟರ್ ಮಾಡ್ಕೊಂಡು ನೀವು ಬೇಕಿದ್ರೆ ಏನಾದರೂ ಆ ಕಡೆ ಈ ಕಡೆ ಸ್ವಲ್ಪ ಅಲ್ಲಾಡತ್ತೆ ಅನ್ನಂಗಿದ್ರೆ ಮಧ್ಯೆ ಈ ರೀತಿ ಒಂದು ಸೆಂಟರಿಗೆ ಒಂದು ಹೊಲಿಗೆ ಹಾಕೋಬಿಡಿ. ಸೆಂಟರಿಗೆ ಹೊಲಿಗೆ ಹಾಕೊಳ್ಳೋದು ಒಂದು ಈಸಿ ಮೆಥಡೇ ಅನ್ಬೋದು. ನೋಡಿ, ಈ ರೀತಿ ಒಂದು ಸೆಂಟರಿಗೆ ಒಂದು ಹೊಲಿಗೆ ಹಾಕೊಂಡ್ಬಿಟ್ರೆ ಅಂದರೆ ನೀವು ಯಾವ ರೀತಿ ಸರ್ಸಾಡಿ ಹೊಲಿದ್ರೂ ಸಹಿತ ಯಾವ ಕಡೆನೂ ಸಹಿತ ಮಿಸ್ಟೇಕ್ ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಈಗ ನಾವು ಸ್ವಲ್ಪ ಅಂದರೆ ನಾವು ಯಾವ ಶೇಪ್ ಕೊಟ್ಟಿದ್ವೋ ವಿ ಶೇಪು, ಯು ಶೇಪ್ ಇದು, ಅದು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನಂತರ ಕಟ್ಟಿಂಗನ್ನು ಮಾಡ್ಕೊಳ್ಳೋಕ್ಕಾಗತ್ತೆ. ಇಷ್ಟು ಡೀಟೇಲಾಗಿ ಇಷ್ಟು ಕರೆಕ್ಟಾಗಿ ಯಾವ ವಿಡಿಯೋದಲ್ಲೂ ಹೇಳ್ಕೊಡೋದಿಲ್ಲ. ನೋಡಿ, ಕರೆಕ್ಟಾಗಿ ಕ್ಯಾನ್ವಾಸ್ ಪೇಪರ್ನ ಮೇನ್ ಫ್ಯಾಬ್ರಿಕ್ಕು ಮೇಲೆ ಅಡಿಗಡೆ ಲೈನಿಂಗ್ ಇದೆ, ನೀವು ನೋಡ್ತಾ ಇರ್ಬೋದು. ಈಗ ಈ ಕ್ಯಾನ್ವಾಸ್ ಅನ್ನೋದು ಹೋಗುತ್ತೆ. ಇದಕ್ಕೆ ನೀವು ಹೆಮ್ಮಿಂಗ್ ಆದರೂ ಮಾಡ್ಬೋದು ಅಥವಾ ಸ್ಟಿಚ್ ಆದರೂ ಹಾಕ್ಬೋದು. ನಾವು ಸ್ಟಿಚಿಂಗೇ ಹಾಕಿದ್ವಿ, ಯಾಕಂದರೆ ಬ್ಲಾಕ್ ಆಗಿರೋದ್ರಿಂದ ಬ್ಲಾಕ್ ದಾರ ಏನೂ ಕಾಣ್ತಾ ಇರಲಿಲ್ಲ. ಹಾಗಾಗಿ ನೋಡಿ, ಒಂದು 1/4 ಇಂಚು ಬಿಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಕಟ್ಸ್ ಹಾಕ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಿ. ತುಂಬ ಈಸಿ ಮೆಥಡು ನೋಡಿದ್ರಲ್ವಾ ನೀವು. ನಾನು ಇನ್ನೊಂದು ಬ್ಲೌಸಿಗೆ, ಬೋಟ್ ನೆಕ್ ಬ್ಲೌಸಿಗೆ ಈ ರೀತಿ ಡಿಸೈನ್ ಮಾಡೋದನ್ನು ಹೇಳ್ಕೊಡ್ತೀನಿ, ಅಂದರೆ ಕ್ಯಾನ್ವಾಸ್ ಹಾಕಿ ಹೊಲಿಯೋದನ್ನು. ಈಗ ಕ್ಯಾನ್ವಾಸ್ ಉಲ್ಟಾ ಮಾಡೋದಕ್ಕಿಂತ ಮುಂಚೆ ಒಂದು ಕಿನಾರಿ ಹೊಲಿಗೆನ ಹಾಕೊಬೇಕು. ನೋಡಿ, ನಿಮಗಿಲ್ಲ ಅಂದರೆ ಐರನ್ ಬಾಕ್ಸಲ್ಲಿ ನೀವು ಐರನ್ ಮಾಡಿಕೊಂಡ್ರು ಸಹಿತ ಕೂರತ್ತೆ. ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಒಂದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಫ್ರೆಂಡ್ಸ್, ಬಟ್ಟೆಗಳು ತುಂಬ ಬರಬೇಕು, ನಾವು ಚೆನ್ನಾಗಿ ಹೊಲಿಬೇಕು ಅಂತಂದರೆ ನಾವು ಫಿನಿಶಿಂಗ್ ಕೊಡೋದನ್ನು ದಿನ ದಿನ ಜಾಸ್ತಿ ಮಾಡ್ತಾ ಹೋಗ್ತಾ ಇರಬೇಕು. ನಂಗೊಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನಾನು ನೀವು ಹೇಳಿರೋ ಪೂಜೆಗಳನ್ನೆಲ್ಲ ಮಾಡಿದೆ, ಆದರೂ ನನಗೆ ಬಟ್ಟೆ ಬರ್ತಿಲ್ಲ ಅಂತ. ಫ್ರೆಂಡ್ಸ್, ಪೂಜೆ ಮಾತ್ರ ಅಲ್ಲ, ನೀವು ಅದ್ರ ಜೊತೆಗೆ ತುಂಬ ಶ್ರದ್ಧಾ ಭಕ್ತಿಯಿಂದ ಬಟ್ಟೆನೂ ಹೊಲಿಬೇಕಾಗತ್ತೆ. ನೋಡಿ, ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ನೀಟಾಗಿ ಕಲ್ತ್ಕೊಳ್ಳಿ. ಯಾವ ಟೈಮಿಗಾದರೂ ಕಮೆಂಟ್ ಹಾಕಿ, ನನಗೆ ಗೊತ್ತಿದ್ದಷ್ಟು ನಾನು ರಿಪ್ಲೈ ಮಾಡ್ತೀನಿ. ನೀಟಾಗಿ ಬಟ್ಟೆನ ಹೊಲಿದು ಫಿನಿಶಿಂಗ್ ಕೊಟ್ಟರೆ ಮಾತ್ರ ಕಸ್ಟಮರ್ ಬರ್ತಾರೆ. ನೋಡಿ, ಈ ರೀತಿ ಆಯಿತು. ಈಗ ನಾವು ಡಿಸೈನ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಾವೀಗ ಯು ಶೇಪು ತೆಗ್ದಿದ್ವಲ್ಲ, ಅದಕ್ಕೆ ಒಂದು ಮಾರ್ಕ್ ಮಾಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದು ಮೇಯ್ನ್ ಪೀಸ್ ಅಲ್ಲ, ಈಗ ನೆಕ್ಸ್ಟ್ ಕಟ್ ಮಾಡೋದು ಮೇಯ್ನ್ ಆಗಿರುತ್ತೆ. ಇದು ನಮಗೆ ಶೇಪ್ ಬೇಕಲ್ವ, ಯಾಕಂದರೆ ಅದೇ ಬ್ಲೌಸಿನ ಪೀಸ್ ಆಗಿರೋದ್ರಿಂದ ಶೇಪು ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ, ಈ ಪೀಸನ್ನು ನೀವು ಅರ್ಧ ಫೋಲ್ಡ್ ಮಾಡಿ ಈ ರೀತಿ ಇಟ್ಕೊಂಡು ಒಂದು ಅಂದಾಜಿಗೆ 2 ಇಂಚು ಎಕ್ಸ್ಟ್ರಾ ಜಾಸ್ತಿ ಇಟ್ಕೊಂಡು ಶೇಪ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. 2 ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಆಮೇಲೆ ಏನಾದರೂ ಎಕ್ಸ್ಟ್ರಾ ಬಂದರೆ ಕಟ್ ಮಾಡ್ಕೊಬೋದು ಬ್ಲೌಸ್ ಹೊಲ್ದಾದ್ರ ಮೇಲೆ. ಈ ರೀತಿ ಡಬಲ್ ಬೇಕು, ಯಾಕಂದರೆ ಇದು ಡಬಲಲ್ಲೇ ಡಿಸೈನ್ ಮಾಡೋಕ್ಕೆ ಬರೋದು. ಒಂದು ಪಾರ್ಟ್ ಇದೆ, ಅದಕ್ಕೆ ಇನ್ನೊಂದು ಡಬಲ್ ಸೇರಿಸಿದ್ದೀವಿ. ಈಗ ಕಟಿಂಗ್ ಮಾಡ್ಕೊಬೇಕು ನೀಟಾಗಿ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಒಟ್ಟು ಕರು ಶೇಪ್ ಬೇಕು. ಕರು ಶೇಪ್ ಇಲ್ಲ ಅಂತಂದರೆ ನೆರಿಗೆ ಬಂದುಬಿಡುತ್ತೆ. ಈ ರೀತಿ ಕರು ಶೇಪ್ ಬೇಕು. ಆದ್ದರಿಂದ ನೀವು ಮೇಯ್ನ್ ಬ್ಲೌಸಲ್ಲಿ ಏನು ಶೇಪ್ ಕಟ್ ಮಾಡಿರ್ತೀರೋ ಆ ಶೇಪನ್ನು ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಯಾಕಂದರೆ ಈ ಡಿಸೈನು ಸ್ಲೀವಿಗೆ ಮಾಡ್ಬೋದು, ಫುಲ್ಲು ರೌಂಡ್ ನೆಕ್ಕಿಗೂ ಈ ಡಿಸೈನ್ ಕೊಡ್ಬೋದು. ನಾನು ಈ ಡಿಸೈನು ಫುಲ್ ರೌಂಡ್ ನೆಕ್ಕು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ವೀಡಿಯೋಗಳಲ್ಲಿ ಯಾವುದ್ರಲ್ಲಾದರೂ ಸ್ಟಿಚ್ ಮಾಡ್ಬೋದಾ ಅಂತೇಳ್ಬಿಟ್ಟು. ಈಗ ನಾವು ಡಿಸೈನ್ ಕೊಡೋದಕ್ಕೆ ಬಟ್ಟೆ ಪೀಸನ್ನು ಕಟ್ ಮಾಡಿ ಈ ರೀತಿ, ಅಂದರೆ ಲಂಗದ ಲಾಡಿ ಎಲ್ಲ ಹೊಲಿತಾರಲ್ವ, ಆ ರೀತಿ ನೀವು ಹೊಲ್ಕೋಬೇಕಾಗತ್ತೆ. ಈ ರೀತಿ ಮಡಚಿ ಒಂದೇ ಸಮನಾಗಿ, ಅಂದರೆ 1 ಇಂಚಿದ್ರೆ ಫುಲ್ಲು ಈ ರೀತಿ ಡೋರಿ ಅನ್ನೋದು ಫುಲ್ಲು 1 ಇಂಚೇ ಇರಬೇಕು. ನೀವು ಬೇಕಿದ್ರೆ ಹೊಲ್ಕೊಂಡು ಉಲ್ಟಾ ತಕ್ಕೊಳೋದು ಬೇಕಾದರೂ ಮಾಡ್ಬೋದು. ನಾವು ಇದು ಈಸಿ ಮೆಥಡ್ ಅಂತ ಇದರಲ್ಲೇ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ಡಿಸೈನ್ ಎಲ್ಲ ಚೆನ್ನಾಗಿದೆಯಾ, ವಿಡಿಯೋ ಎಲ್ಲ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರ ಸಪೋರ್ಟಿಗೂ ನನ್ನ ಒಂದು ಅಭಿನಂದನೆಗಳು. ಯಾಕಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ತುಂಬ ಜನ ನೋಡಿ ನಾನೇ ಫಸ್ಟ್ ನೋಡಿದೆ ಅಕ್ಕ, ನಾನೇ ಫಸ್ಟ್ ನೋಡಿದೆ, ನಾನೇ ಫಸ್ಟ್ ಕಮೆಂಟ್ ಅಂತ ಹಾಕ್ತಾರೆ. ನಂಗೆ ತುಂಬ ಖುಷಿ ಆಗುತ್ತೆ. ಅದರಲ್ಲಿ ಪ್ರಿಯಾಂಕಾ ಅವರು ನನಗೆ ನಂಬರ್ ಕೇಳ್ತಾಯಿದ್ರು. ಪ್ರಿಯಾಂಕಾ ಅವರೇ, ನಾನು ಮತ್ತೊಂದು ಮೊಬೈಲ್ ತೊಗೋಬೇಕಂತ ಇದ್ದೀನಿ, ಅದು ತಗೊಂಡ್ರ ಮೇಲೆ ನಿಮಗೆ ನಂಬರನ್ನು ಕೊಡ್ತೀನಿ. ಯಾಕಂದರೆ ಈ ನಂಬರು ಸದ್ಯದಲ್ಲಿ ನನ್ನ ಹತ್ರ ಇರಲ್ಲ, ಹಾಗಾಗಿ ಈ ನಂಬರ್ ಯಾರಿಗೂ ಕೊಡ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಎರಡೆರಡು ಇಂಚಿಗೆ ಕಟ್ ಮಾಡ್ಕೊಳ್ಳಿ. ಯಾಕಂದರೆ 2 ಇಂಚ್ ಯಾಕೆ ಬೇಕು ಅಂತಂದರೆ ಇಲ್ಲಿ ನಾವು ಫೋಲ್ಡ್ ಮಾಡಿ ಹೊಲಿಬೇಕು, ಅದಕ್ಕೋಸ್ಕರ. ನೋಡಿ, ಈ ರೀತಿ ಮಧ್ಯ ಸೆಂಟರಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ಆ ಮಧ್ಯಕ್ಕೇ ಸ್ಟಿಚ್ ಹಾಕೊಳ್ತಾ ಬರಬೇಕು. ಮಧ್ಯಕ್ಕೇ ಸ್ಟಿಚ್ ಹಾಕೊಳ್ತಾ ಬಂದರೆ ನೀವು ಡಿಸೈನ್ ಅನ್ನೋದನ್ನು ಆರಾಮಾಗಿ ಮಾಡ್ಬೋದು. ಸ್ವಲ್ಪ ಹತ್ರ ಹತ್ರವಾಗೇ ಇಟ್ಕೊಬೇಕು. ಈ ರೀತಿ ಹತ್ರವಾಗಿ ಇಟ್ಕೊಂಡು ಫುಲ್ಲು ನೀವು ಕ್ರಾಸಲ್ಲಿ ಕೊಟ್ಕೊಳ್ತಾ ಬರಬೇಕು. ಈ ಡಿಸೈನ್ ನಾನು ಫುಲ್ಲು ರೌಂಡ್ ನೆಕ್ಕಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಸ್ಲೀವ್ಗೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು, ಟ್ರೆಂಡಿ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಫುಲ್ಲು ಹತ್ರ ಹತ್ರವಾಗಿ ಕೊಟ್ಕೊಂಡು ಬನ್ನಿ ಫುಲ್ಲು ಬ್ಲೌಸು.
ಹಾಗೆಯೇ ಯಾವ ಥರ ವೀಡಿಯೋಸ್ ಬೇಕು, ಇನ್ನೂ ಏನು ಹೇಳ್ಕೊಡ್ಬೇಕು ಅಂತ ನೀವು ಕಮೆಂಟ್ ಮಾಡಬೇಕು ನನಗೆ. ನಾನು ಅದೇ ರೀತಿ ವೀಡಿಯೋಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಹಾಗೆ ವೀಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಹತ್ತಿರದಿಂದ ನೀವು ಒತ್ತಿ ಒತ್ತಿ ಕೊಟ್ಟಾಗ ಡಿಸೈನ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕೊಟ್ಟ ಆದಮೇಲೆ ಗೋಲ್ಡು ಡೋರಿಯನ್ನು ಇಟ್ಕೋಬೇಕಾಗತ್ತೆ. ಗೋಲ್ಡು ಡೋರಿ ಅದು ಗ್ರಿಪ್ಪಿಗೆ ಅಂತ ಹೇಳ್ಬೋದು ಡಿಸೈನ್ ಮಾಡೋದಕ್ಕೆ. ಈ ಥರ ಗೋಲ್ಡು ಡೋರಿನ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಬಿಡಿ. ನೋಡ್ಕೊಳ್ಳಿ, ತುಂಬ ಚಿಕ್ಕ ಮಿಷನ್ ಆದರೆ ಡೋರಿ ಸ್ಟಿಚ್ ಆಗುತ್ತೋ ಇಲ್ಲೋ ಅಂತೇಳ್ಬಿಟ್ಟು, ಇಲ್ಲ ಅಂದರೆ ಒಂದು ದಾರದ ಥರ ತಗೋಬೋದು. ಅಂದರೆ ಕಲರ್ ದಾರ, ಇನ್ನೂ ತೆಳು ಡೋರಿಗಳು ಬರುತ್ತೆ, ಆ ರೀತಿ ತಗೊಂಡು ಸಹಿತನೂ ಹಾಕ್ಕೋಬೋದು. ನೋಡಿ, ಆ ಕಡೆ ಒಂದು ಈ ಕಡೆ ಒಂದು ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಇದೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಕೊಡುವಾಗ ನಾವು ಸುಕ್ಕೆಲ್ಲ ಮಾಡಬಾರ್ದು, ನೀಟಾಗಿ ನೋಡಿಕೊಂಡು ನಿಧಾನವಾಗಿ ಕೊಡ್ತಾ ಹೋಗಿ. ಆ ಕಡೆ ಒಂದು ಈ ಕಡೆ ಒಂದು ಅಂತ ಕೊಡ್ತಾ ಹೋಗ್ರಿ. ಡಿಸೈನ್ ಆದಮೇಲಂತೂ ಈ ರೀತಿ ಮಾಡಿದೀವ ಅಂತೇಳಿ ಅನಿಸ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ಆದರೆ ಬ್ರಾಡ್ ಇರೋ ಯಾರಿಗಾದರೂ ಈ ಬ್ಲೌಸ್ ಸ್ಟಿಚ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸೋದು. ಆದರೆ ಇವ್ರು ತುಂಬ ವೀಕ್ ಇದ್ದರು, ಈ ಡಿಸೈನ್ ಸ್ಟಿಚ್ ಮಾಡಿದ್ವಿ. ಹಾಗೆಯೇ ಇನ್ನೂ ತುಂಬ ವೆರೈಟಿ ಬ್ಲೌಸ್ ಸ್ಟಿಚಿಂಗ್ ಹೇಳ್ಕೊಡ್ತೀವಿ ಫ್ರೆಂಡ್ಸ್. ವೀಡಿಯೋಕ್ಕೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡ್ತಾ ಇದ್ದೀರಲ್ಲ, ಈಗ ಒಂದು ಸೈಡು ಸ್ಟಿಚ್ ಆಗಿದೆ, ಇನ್ನೊಂದು ಸೈಡು ಈ ರೀತಿ ನಿಧಾನವಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗಿ. ಕಷ್ಟ ಅನಿಸುತ್ತೆ ನೋಡಿದ್ರೆ, ಆದರೆ ಹೊಲಿದ್ರೆ ತುಂಬಾ ಈಸಿ ಇದೆ. ನೋಡಿ, ಈ ರೀತಿ ನಿಧಾನಕ್ಕೆ ಸಿಂಗಲ್ ಸಿಂಗಲ್ ತಗೊಂಡು ಹೊಲಿತಾ ಹೋದರೆ ಆಯಿತು. ನಂತರ ಈ ಕ್ಯಾನ್ವಾಸ್ ಪೇಪರ್ನ ಕಟ್ ಮಾಡಿ ತೆಗಿಬೇಕು. ನಮಗೆ ಪೇಪರ್ ಸಿಕ್ಕಲಿಲ್ಲ, ಹಾಗಾಗಿ ಕ್ಯಾನ್ವಾಸ್ ಪೇಪರಲ್ಲಿ ಡಿಸೈನ್ ಮಾಡಿದ್ವಿ. ಪೇಪರ್ ಇದ್ದರೆ ನೀವು ಪೇಪರಲ್ಲಿ ಮಾಡಿಕೊಂಡು ಅದನ್ನು ಲಾಸ್ಟಿಗೆ ಕೊನೆಯಲ್ಲಿ ಹರಿದು ಬಿಟ್ಟು ತೆಗಿಬೋದು. ನೋಡಿ, ಇವಾಗ ಪೈಪಿಂಗ್ ಕೊಡ್ತಾ ಬ್ಲಾಕ್ ಬಟ್ಟೆಲೇ ಪೈಪಿಂಗ್ ಕೊಡೋಣ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಬ್ಲಾಕ್ ಬಟ್ಟೆಲೇ ಪೈಪಿಂಗ್ ಕೊಡ್ತಿದ್ದಾಳೆ. ಈಗ ಮಡ್ಚಿಬಿಟ್ಟು ಸ್ಟಿಚ್ ಮಾಡಿಕೊಂಡು ಕ್ಯಾನ್ವಾಸ್ ಪೇಪರನ್ನೆಲ್ಲ ಕಿತ್ಬಿಟ್ರೆ ಡಿಸೈನ್ ಅರ್ಧ ಪರ್ಸೆಂಟ್ ಮುಗೀತು. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಲಾಕ್ ಬಟ್ಟೆ ಚೆನ್ನಾಗಿ ಕಾಣಿಸುತ್ತಾ ಇಲ್ಲ ಅಂತೇಳ್ಬಿಟ್ಟು ನೋಡ್ತಾ ಇದ್ದಾಳೆ. ಬ್ಲಾಕ್ ಬಟ್ಟೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಸ್ಟಿಚಿಂಗ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಈಗ ಪೈಪಿಂಗ್ ಕೊಟ್ಕೊತ ಇದ್ದಾಳೆ. ಪೈಪಿಂಗು ಚಿಕ್ಕದಾಗಿ ಕೊಡಬಾರ್ದು, ಸ್ವಲ್ಪ ದಪ್ಪ ಪಟ್ಟಿಯಲ್ಲೇ ಕೊಡಬೇಕು. ಪೈಪಿಂಗು ಸ್ವಲ್ಪ ಎದ್ದು ಕಾಣ್ತಾ ಇರಬೇಕು ಡಿಸೈನಿಗೆ, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಬಂದಿದೆ ಡಿಸೈನು. ಡಿಸೈನು ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ಡಿಸೈನ್ ಇಟ್ಬಿಟ್ಟು ನಾವು ನಿಮಗೆ ಸರ್ವಿಸ್ ಇಲ್ಲ, ಈಗೀಗ ಟೈಲರಿಂಗ್ ಕಲಿತಿದ್ದೀರಾ ಅಂದರೆ ಗುಂಡ್ಪಿನ್ ಮಾಡಿಕೊಂಡು ನಂತರ ಸ್ಟಿಚ್ ಮಾಡಿ. ಯಾಕಂದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಗುಂಡ್ಪಿನ್ ಹಾಕ್ಕೊಂಡು ಕರೆಕ್ಟಾಗಿ ಮಿಷನ್ ಮೇಲೆ ಇಟ್ಟು ನೋಡಿಕೊಂಡು ಸೆಟ್ ಮಾಡಿಕೊಂಡು ಸ್ಟಿಚ್ ಮಾಡಿ. ಹಾಗೆ ಸ್ಟಿಚ್ ಮಾಡ್ತಾ ಮಾಡ್ತಾ ಗುಂಡ್ಪಿನನ್ನು ತೆಗಿತಾ ಬನ್ನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ನಿಧಾನವಾಗಿಯೇ ಈ ಡಿಸೈನ್ ಕೊಡೋ ಟೈಮಲ್ಲೆಲ್ಲ ತುಂಬ ನಿಧಾನವಾಗಿಯೇ ಕೊಡಿ. ಈಗ ಇದಕ್ಕೆ ಲೇಸು ಹಚ್ಚಕ್ಕೆ ಹೇಳಿದರು, ಲೇಸ್ ಹಚ್ಚಿದ್ರೆ ಚೆನ್ನಾಗಾಗಲ್ಲ ಅಂದ್ಬಿಟ್ಟು ಹಾಗೇನೆ ಅದೇ ಸ್ಯಾರಿದೆ ಒಂದು ಡಿಸೈನ್ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ರೀತಿ ಎರಡೆರಡು ಸ್ಟಿಚ್ಚನ್ನು ಹಾಕೋಬಿಡಿ. ಕ್ಯಾನ್ವಾಸ್ ಅನ್ನೋದು ಒಳಗಡೆ ಹೋಗಿದೆ, ನೀವು ನೋಡ್ತಾ ಇರ್ಬೋದು. ಕ್ಯಾನ್ವಾಸ್ ಎಲ್ಲೂ ಸಹಿತ ಕಾಣಿಸ್ತಾ ಇಲ್ಲ. ನೀಟಾಗಿ ಕಟ್ ಮಾಡಿ ಕೊಟ್ಟಿದ್ದಂತೂ ಆಯಿತು. ನೋಡಿ ಫ್ರೆಂಡ್ಸ್, ಈ ರೀತಿ ಕ್ಯಾನ್ವಾಸ್ ಪೇಪರ್ನ ಹರಿದು ತೆಗಿಬೇಕು. ಪೇಪರ್ ಆಗಿದ್ದರೆ ಬೇಗ ಬಂದುಬಿಡೋದು, ಕ್ಯಾನ್ವಾಸ್ ಪೇಪರ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಕ್ಯಾನ್ವಾಸ್ ಪೇಪರ್ನ ಹಾಕ್ಬೇಡಿ, ಪೇಪರನ್ನು ಹಾಕಿ ಸ್ವಲ್ಪ ಕಷ್ಟ ಆಗುತ್ತೆ ತೆಗಿಯೋದು, ಮತ್ತು ಬಟ್ಟೆ ಡ್ಯಾಮೇಜ್ ಆದರೆ ತುಂಬಾ ಕಷ್ಟ ಆಗುತ್ತೆ. ಫೈನಲಿ ಈ ರೀತಿ ಬಂದಿತ್ತು ಫ್ರೆಂಡ್ಸ್ ಬ್ಲೌಸು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಒಳ್ಳೊಳ್ಳೆ ಬ್ಲೌಸ್ಗಳನ್ನು ನಾನು ತೋರಿಸ್ತಾ ಹೋಗ್ತೀನಿ. ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಮತ್ತು ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ರೇವತಿ ಕನ್ನಡ ಇನ್ನೊಂದು ಚಾನಲ್ ಇದೆ, ಅದು ಸಬ್ಸ್ಕ್ರೈಬ್ ಆಗಿ. ಬಾಯ್.